ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ನಿಮ್ಮದು TATA intra V30 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಹ್ಞೂ.
ಎಷ್ಟು ಮಾಡಲ್ ಇದು?
ಅದು 22 model sir.
22 ಮಾಡಲ್. ಓನರ್ಶಿಪ್ಪನ್ನು?
Single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, FC insurance ಎರಡೂ ರನ್ನಿಂಗ್ ಇದೆ.
ಲೋನ್ ಏನಾರು ಐತಾನೆ ಗಾಡಿ ಮೇಲೆ?
ಇಲ್ಲ, ಫುಲ್ ಕ್ಯಾಶಲ್ಲಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
40,000 ಓಡಿದೆ.
ಟೈರ್ಗಳನ್ನು?
ಟೈರ್ ಶೋರೂಮ್ದೇ ಐತೆ.
V30 ಅಲ್ವಾ ಇದು?
ಸ್ಟೆಪ್ನಿ ಇದೆ. ಹ್ಞೂ, V30.
V30. ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಐತೆ ಒಳಗಡೆ?
ಹ್ಞೂ, ಮ್ಯೂಸಿಕ್ ಪ್ಲೇಯರ್ ಇದೆ, ಸ್ವಲ್ಪ ಲೈಟಿಂಗ್ ಎಲ್ಲ ಫಿಟ್ಟಿಂಗ್ ಇದೆ.
ಹಾಂ ಹಾಂ ಹೌದಾ?
ಎಕ್ಸ್ಟ್ರಾ ಲೈಟಿಂಗ್ಸ್ ಎಲ್ಲ ಇದೆ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಇದು Bengaluru Wilson Garden.
Bengaluru Wilson Garden.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದ್ದಾನೆ?
ಹ್ಞೂ, ಚೆನ್ನಾಗಿದೆ ಸರ್.
ಎಷ್ಟು ಬರ್ತದೆ ಮೈಲೇಜ್ ಇದು?
ಮೈಲೇಜ್ ಬರ್ತದೆ ಸರ್, ಒಂದು 18 ಬರ್ತದೆ.
ಒಂದು 18 ಬರ್ತದಾ?
ಹ್ಞೂ, 18 ಬರ್ತದೆ.
ಬೆಂಗಳೂರು Wilson garden location.
ಹ್ಞೂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಅದು 7,05,000 ಹೇಳ್ತಾ ಇದ್ದೀನಿ ಸರ್.
7 ಲಕ್ಷದ
5,000 ಹೇಳ್ತಾ.
7 5. ಲೋನ್ ಆಪ್ಷನ್ ಏನಾದ್ರು ಆಯ್ತಾ ಗಾಡಿಗೆ?
ಲೋನ್ ಬೇಕಂದ್ರೆ ಬೆಂಗಳೂರು ಇದ್ದರೆ ಮಾಡಿಸ್ಕೊಡ್ತೀರಿ ಲೋನ್.
ಬೆಂಗಳೂರಲ್ಲಿ ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಬೆಂಗಳೂರು ಲೋಕಲ್ ಮಾತ್ರ, ಹೊರಗಡೆ ಏನು ಕೊಡಲ್ಲ?
ಹೊರಗಡೆ ಅಂದರೆ ಅವ್ರದ್ದು ID proof ಇರೋದಿಲ್ಲ.
ಹ್ಞೂ ಹ್ಞೂ ಈಗ 7 5 ಹೇಳ್ತಿದ್ದೀರಾ ಗಾಡಿಗೆ?
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು 6.90 ಕೊಡ್ತೀನಿ ಸರ್.
6.90 ಕೊಡ್ತೀರಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತು ಸರ್.
Thank you.